ಸರಕಾರಕ್ಕೆ ಮತಿಯಿಲ್ಲ, ಕಾರ್ಮಿಕರಿಗೆ ಗತಿಯಿಲ್ಲ, ಭವತಿ ಬಿಕ್ಷಾಂ ದೇಹಿ ಎಂಬ ಸ್ಲೋಗನ್ ನಡಿ ಬಡ ಕಾರ್ಮಿಕರ ಧ್ವನಿಯಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಂ ತುಂಗಪ್ಪ ಬಂಗೇರರವರ ನೇತೃತ್ವದಲ್ಲಿ ಪುಂಜಲ್ಕಟ್ಟೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ಪುಂಜಲ್ಕಟ್ಟೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಪ್ರತಿಭಟನಾ ಮೆರವಣಿಗೆಗೆ ಚಾಲನೆ ನೀಡಲಾಗಿದ್ದು, ಬಳಿಕ ರಾಜು ರಸ್ತೆಯ ಮೂಲಕ ಮಡಂತ್ಯಾರು ಪೇಟೆಯವರೆಗೆ ಮೆರವಣಿಗೆ ಮೂಲಕ ಸಾಗಿದ ಪ್ರತಿಭಟನಾಕಾರರು ಬಳಿಕ ತಿರುಗಿ ಪುಂಜಲ್ಕಟ್ಟೆಗೆ ಬಂದು ಪಿಲಾತಬೆಟ್ಟು ಗ್ರಾಮ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನಾ ಸಭೆ ನಡೆದಿದೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ತುಂಗಪ್ಪ ಬಂಗೇರ ಮಾತನಾಡಿ, ಕಳೆದ 5 ತಿಂಗಳಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಕೂಲಿ ಕಾರ್ಮಿಕರಿಗೆ ಕೆಲಸವಿಲ್ಲದೆ ಕಂಗಾಲಾಗಿದ್ದಾರೆ. ಮರಳು ಮತ್ತು ಕೆಂಪು ಕಲ್ಲು ಇಲ್ಲದೆ ಕಾರ್ಮಿಕರು ಊಟಕ್ಕಾಗಿ ಪರದಾಡುವ ಪರಿಸ್ಥಿತಿ ಉದ್ಭವವಾಗಿದೆ. ಅದಕ್ಕೋಸ್ಕರ ಭವತಿ ಭಿಕ್ಷಾಂ ದೇಹಿ ಎನ್ನುವ ಹೋರಾಟದ ಮೂಲಕ ಸರ್ಕಾರದ ಗಮನಕ್ಕೆ ತರುವ ಕಾರ್ಯಕ್ಕೆ ಮುಂದಾಗಿದ್ದೇವೆ ಎಂದು ತಿಳಿಸಿದ್ದಾರೆ. ಉಪತಹಶೀಲ್ದಾರ್ ನವೀನ್ ಮೆಂಜನಪದವು ಅವರು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದ ಬಳಿಕ ಪ್ರತಿಭಟನಾ ಸಭೆ ಮುಕ್ತಾಯ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜೋಯಲ್ ಮೆಂಡೋನ್ಸ್, ಹರೀಂದ್ರ ಪೈ, ಹರ್ಷಿಣಿ ಪುಷ್ಪಾನಂದ, ಪುರುಷೋತ್ತಮ ಶೆಟ್ಟಿ ವಾಮದ ಪದವು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ಗೋಪಾಲಕೃಷ್ಣನ ದಿವ್ಯ ಸಾನ್ನಿಧ್ಯದಿಂದ ನಮ್ಮ ಈ ಪ್ರತಿಭಟನಾ ಯಾತ್ರೆ ಹೊರಟಿದೆ. ಈ ಪ್ರಪಂಚದಲ್ಲಿ ನಮ್ಮ ಶ್ರೇಷ್ಠ ಗ್ರಂಥ ಅಂತ ಹೇಳಿದ ಭಗವದ್ಗೀತೆಯಲ್ಲಿ 18 ಅಧ್ಯಾಯ ಉಂಟು. ಅದರಲ್ಲಿ ಅತ್ಯಂತ ಉನ್ನತ ಸ್ಥಾನದ ಅಧ್ಯಾಯ ಯಾವುದು ಅಂತ ಕೇಳಿದ್ರೆ ಅದು ಕರ್ಮಯೋಗ. ಒಬ್ಬ ಕಾರ್ಮಿಕ ಇಲ್ಲದೆ ಹೋದ್ರೆ ಈ ಪ್ರಪಂಚದಲ್ಲಿ ಎಷ್ಟು ದೊಡ್ಡವನು ಬದುಕುವುದಕ್ಕೆ ಸಾಧ್ಯ ಇಲ್ಲ.
ಉತ್ತರ ಕೊಡ್ತೇವೆ ಧಾನ್ಯ ಬಾಕಿ ಕಾನೂನು ಅದು ಆಗುದಿಲ್ಲ. ಆಯ್ತು ಸರ್, ನೀವು ಮಾಡಿ ನೋಡ, ನಮ್ಗೆ ಏನು ಇದು ಮಾಡ್ತೇನೆ. ತಕ್ಷಣ ಮಾಡಿ ಮೈಕ್ ಪರ್ಮಿಷನ್ ಪೂರ ಕೊಡ್ತೀವಿ. ಅಂಚಿತ್ತಿನ ಎಡ್ಡೆ ಎಸ್ I sub inspector ಪಂತೆ ಈ ಮನವಿ ಸ್ವೀಕಾರ ಅಂದ್ರೆ ತಹಸೀಲ್ದಾರ್ ಬರುಡು, ಇಜಿನಂಡ ಉಪ ತಹಸೀಲ್ದಾರಂಡ ಬರುಡು. ಎಲ್ಲಂಜಿ ಒಂದು ಆಯ್ದಿನಂಡ ಹೋರಾಟ ಇತ್ತ ತಕ್ಷಣ ಇನ್ನಿತ್ತ MLA Rajesh Naik ಸಮೇತ ಬಂತೇವೆ, ಹರೀಶ್ ಪೂಂಜರ್ ಸಮೇತ ಪಂಡಿರ ಕಡೆ ಇನಿ DC office ಪೋಪ ನಿಕ್ಲು ನಾವು ಹೋರಾಟದ ಜೊತೆ ಇನ್ನು ಐತ ಬಗ್ಗೆ ಪಾತೆರ್ಬ ಪಾತೆರ್ದ ಕೆಂಪು ಕಲ್ಲು ಸರಿ ಸರಳೀಕರಣ ಮಲ್ತಿನ ಎಂಕ್ಲು ಬುಡ್ಪುಜ ನಿಕ್ಲೊಟ್ಟಿಗೆ ಎಂಕ್ಲು ಸೇರ್ಬ.